Hi friends, welcome back to my YouTube channel. ಸ್ನೇಹಿತರೆ, ನೀವು ಕೂಡ ರೈತರಾಗಿದ್ದರೆ ಕೇಂದ್ರ ಸರ್ಕಾರದಿಂದ ಒಂದು ಗುಡ್ ನ್ಯೂಸನ್ನು ನೀವು ನೋಡ್ಬೋದು. ಪ್ರತಿ ರೈತರಿಗೆ 3HP, 5HP ಮತ್ತು 7.5 ಅಂದರೆ 7.5 HP solar ಪಂಪನ್ನು ನೀವು ಕೂಡ ಉಚಿತವಾಗಿ ಪಡ್ಕೋಬೋದು. ಹಾಗಾದರೆ ಈ ಒಂದು ಯೋಜನೆ ಯಾವುದು, ಕೇಂದ್ರ ಸರ್ಕಾರದ ಈ ಒಂದು ಯೋಜನೆಯ ಮೂಲಕ ರೈತರಿಗೆ ಏನು ಲಾಭ ಅನ್ನೋದನ್ನು ನೀವು ಈ ಒಂದು ವಿಡಿಯೋದ ಮೂಲಕ ನೀವು ತಿಳ್ಕೊಬೋದು. ಹಾಗಾದರೆ ಕೇಂದ್ರ ಸರ್ಕಾರ ಜಾರಿಗೆ ತಂದಿರತಕ್ಕಂಥ ಈ ಒಂದು ಯೋಜನೆ ಯಾವುದು, ಇದರಿಂದ ಯಾವ ಯಾವ ಪ್ರಯೋಜನಗಳನ್ನು ರೈತರು ಪಡೆದುಕೊಳ್ಬಹುದು ಮತ್ತು ಯಾವ ದಿನಾಂಕದಂದು ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬಹುದು ಅನ್ನೋದನ್ನು ಸಂಪೂರ್ಣ ಮಾಹಿತಿಯನ್ನು ನೀವು ಈ ಒಂದು ವಿಡಿಯೋದಲ್ಲಿ ನೋಡಬಹುದು. ಬನ್ನಿ ಸ್ನೇಹಿತರೆ, ಹಾಗಾದರೆ ಈ ಒಂದು ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಇದರಿಂದಾಗಿ ನಾನು ಪೋಸ್ಟ್ ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ, ನೀವೇ ನನ್ನ ಒಂದು ವಿಡಿಯೋವನ್ನು ನೋಡಬಹುದು. ಬನ್ನಿ ಹಾಗಾದರೆ ತಡ ಏಕೆ, ಈ ಒಂದು ಕುಸುಮ್ ಸೋಲಾರ್ ಪಂಪ್ ಯೋಜನೆಯ ಒಂದು ಸಂಪೂರ್ಣ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಸ್ನೇಹಿತರೆ, ಕೇಂದ್ರ ಸರ್ಕಾರ ರೈತರ ಒಂದು ಆರ್ಥಿಕ ಸ್ಥಿತಿಯನ್ನು ಸುಧಾರಿಸಲು ಸೋಲಾರ್ ಪಂಪ್ ಯೋಜನೆ ಅಂದರೆ ಕುಸುಮ್ ಸೋಲಾರ್ ಪಂಪ್ ಯೋಜನೆ ಒಂದನ್ನು ಜಾರಿಗೆ ತರ್ತಾ ಇದೆ. ಈ ಒಂದು ಸೋಲಾರ್ ಪಂಪ್ ಯೋಜನೆಯ ಮೂಲಕ ರೈತರಿಗೆ ಸಬ್ಸಿಡಿ ದರದಲ್ಲಿ ಒಂದು ಸೋಲಾರ್ ಪಂಪ್ಗಳನ್ನು ನೀಡುವುದರ ಮೂಲಕ ಅವರ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸುವುದು ಸರ್ಕಾರದ ಒಂದು ಉದ್ದೇಶ. ಸ್ನೇಹಿತರೆ, ನೀವು ಕೂಡ ರೈತರಾಗಿದ್ದರೆ ಮತ್ತು ಸೋಲಾರ್ ಪಂಪ್ನಿಂದ ನೀರಾವರಿ ಸೌಲಭ್ಯವನ್ನು ಪಡೆಯಲು ಬಯಸಿದರೆ ನೀವು ಸೋಲಾರ್ ಪಂಪನ್ನು ಸುಲಭವಾಗಿ ಮತ್ತು ಕಡಿಮೆ ವೆಚ್ಚದಲ್ಲಿ ಪಡ್ಕೊಳ್ಬೋದು. ಕುಸುಮ್ ಸೋಲಾರ್ ಪಂಪ್ ಯೋಜನೆ ಅಡಿ ಸರ್ಕಾರದಿಂದ ಒಂದು ಉತ್ತಮ ಸಹಾಯಧನವನ್ನು ನೀಡಲಾಗುತ್ತೆ. ನೀವು ಈ ಒಂದು ಸೋಲಾರ್ ಪಂಪನ್ನು ನೀವು ಪಡೆದುಕೊಳ್ಬೇಕಾದ್ರೆ ಕೇವಲ 5ರಿಂದ 10%ನಷ್ಟು ಮಾತ್ರ ಹಣವನ್ನು ನೀವು ಖರ್ಚು ಮಾಡಬೇಕಾಗುತ್ತೆ. ಹಾಗಾದರೆ ಸೋಲಾರ್ ಪಂಪನ್ನು ಅಳವಡಿಸಲು ರೈತರು ಎಷ್ಟು ಒಂದು ಸಬ್ಸಿಡಿ ಹಣವನ್ನು ಪಡೆದುಕೊಳ್ಬೋದು ಅನ್ನೋದನ್ನು ನೋಡೋದಾದರೆ, ಪ್ರಧಾನಮಂತ್ರಿ ಕುಸುಮ್ ಯೋಜನೆ ಅಡಿಯಲ್ಲಿ ಸೌರ ಪಂಪ್ಗಳನ್ನು ಸ್ಥಾಪಿಸಲು ಅಂದರೆ ಪಡೆದುಕೊಳ್ಳಲು ಸರ್ಕಾರವು ರೈತರಿಗೆ 90%ವರೆಗೆ ಸಹಾಯಧನವನ್ನು ನೀಡುತ್ತೆ. ಸ್ನೇಹಿತರೆ, ಸರ್ಕಾರದ PM Kusum ಯೋಜನೆಯನ್ನು ನೀವು ಕೂಡ ಪಡ್ಕೋಬೇಕು ಅಂತಂದರೆ ಇದೇ ತಿಂಗಳು ಅಂದರೆ ಜನವರಿ 31, 2024ರ ಒಳಗಾಗಿ ನೀವು ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಬಂಜರು ಭೂಮಿ ಮತ್ತು ಬೀಳು ಮತ್ತು ಕೃಷಿ ಯೋಗ್ಯ ಭೂಮಿಗಳಲ್ಲದೆ ರೈತರ ಹುಲ್ಲುಗಾವಲು ಭೂಮಿಗಳಿಗೂ ಮತ್ತು ಜೌಗು ಭೂಮಿಯಲ್ಲಿ ಸಹ ನೀವು ಈ ಒಂದು ಸೌರ ವಿದ್ಯುತ್ ಸೋಲಾರ್ ಪಂಪ್ ಸೆಟ್ಟನ್ನು ನೀವು ಅಳವಡಿಸ್ಕೊಳ್ಬಹುದು.
ಹಾಗಾದರೆ ಸ್ನೇಹಿತರೆ, ಈ ಒಂದು PM Kusum ಯೋಜನೆಯನ್ನು ಯಾರ್ಯಾರು ಯೂಸ್ ಮಾಡ್ಕೋಬಹುದು ಅಥವಾ ಯಾರ್ಯಾರಿಗೆ ಈ ಒಂದು ಯೋಜನೆ ಅಪ್ಲೈ ಆಗುತ್ತೆ ಅನ್ನೋದನ್ನು ನೋಡೋದಾದರೆ, ಕಾಂಪೋನೆಂಟ್ ಎ ಅಡಿಯಲ್ಲಿ ಯಾರು ಅರ್ಹರಾಗಿದ್ದಾರೆ ಅನ್ನೋದನ್ನು ನೋಡೋದಾದರೆ, ವೈಯಕ್ತಿಕ ರೈತರು ಅಂದರೆ ಇಂಡಿವಿಜುವಲ್ ರೈತರು, ರೈತರ ಗುಂಪುಗಳು, ಸಹಕಾರಿ ಸಂಘಗಳು, ಪಂಚಾಯಿತಿಗಳು, ರೈತ ಉತ್ಪಾದಕ ಸಂಸ್ಥೆಗಳು, ನೀರು ಬಳಕೆದಾರರ ಸಂಘಗಳು, ಈ ಒಂದು ರೈತರು ಈ ಒಂದು ಯೋಜನೆಯ ಸದುಪಯೋಗವನ್ನು ಪಡೆದುಕೊಳ್ಬೋದು. ಅದೇ ರೀತಿ ಯೋಜನೆಯನ್ನು ಸ್ಥಾಪಿಸಲು ಅಥವಾ ನೀವು ಕೂಡ ಈ ಒಂದು ಯೋಜನೆಯನ್ನು ಪಡೆದುಕೊಳ್ಳಲು ನಿಮ್ಮ ಭೂಮಿ ವಿದ್ಯುತ್ ಉಪಕೇಂದ್ರದಿಂದ 5 ಕಿಲೋಮೀಟರ್ ವ್ಯಾಪ್ತಿಯಲ್ಲಿರಬೇಕು. ಅಂದರೆ ಮಾತ್ರ ನೀವು ಈ ಒಂದು ಯೋಜನೆಯನ್ನು ನೀವು ಪಡೆದುಕೋಬಹುದು. ಸ್ನೇಹಿತರೆ, ಈ ಒಂದು ಕುಸುಮ್ ಸೋಲಾರ್ ಪಂಪ್ಸ್ ಯೋಜನೆಯನ್ನು ನೀವು ಪಡೆದುಕೊಳ್ಬೇಕಾದ್ರೆ ನೀವು ಮೊದಲು ಅರ್ಜಿಯನ್ನು ಸಲ್ಲಿಸಬೇಕು. ಆ ಒಂದು ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ಆ ಒಂದು ಅರ್ಜಿಗಾಗಿ ಅರ್ಜಿಯ ದಾಖಲೆಗಳನ್ನು ನಾವು ನೋಡೋದಾದರೆ, ಮೊದಲನೆಯದು ಆಧಾರ್ ಕಾರ್ಡನ್ನು ನೀವು ಸಬ್ಮಿಟ್ ಮಾಡಬೇಕಾಗತ್ತೆ. ಜೊತೆಗೆ ಫೋಟೋ, ಇತ್ತೀಚಿನ ಒಂದು ಭಾವಚಿತ್ರವನ್ನು, ಅದೇ ರೀತಿ ಗುರುತಿನ ಚೀಟಿಯನ್ನು, ನೋಂದಣಿ ಪ್ರತಿಯನ್ನು, ಬ್ಯಾಂಕ್ ಖಾತೆ ಪಾಸ್ಬುಕ್ಕನ್ನು, ಭೂಮಿ ದಾಖಲೆಗಳನ್ನು ಅಂದರೆ ಉತ್ತಾರನ್ನು ನೀವು ಸಬ್ಮಿಟ್ ಮಾಡಬೇಕಾಗತ್ತೆ. ಜೊತೆಗೆ ಮೊಬೈಲ್ ನಂಬರನ್ನು, ಈ ಎಲ್ಲ ದಾಖಲೆಗಳನ್ನು ನೀವು ಸಲ್ಲಿಸುವುದರ ಮೂಲಕ ನಿಮ್ಮ ಈ ಒಂದು ಕುಸುಮ್ ಸೋಲಾರ್ ಪಂಪ್ಸೆಟ್ ಯೋಜನೆಗೆ ಅರ್ಜಿಯನ್ನು ನೀವು ಸಲ್ಲಿಸಬಹುದು. ಸ್ನೇಹಿತರೆ, ಹಾಗಾದರೆ ಈ ಒಂದು ಕುಸುಮ್ ಸೋಲಾರ್ ಪಂಪ್ಸೆಟ್ ಯೋಜನೆಗೆ ಅರ್ಜಿಯನ್ನು ಯಾವ ರೀತಿಯಾಗಿ ಸಲ್ಲಿಸುವುದು ಅನ್ನೋದನ್ನು ನೋಡೋದಾದರೆ, ಕುಸುಮ್ ಯೋಜನೆ 2023ರ ಒಂದು ಅಡಿಯಲ್ಲಿ ಆನ್ಲೈನಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಲು ಎಲ್ಲ ರೈತರು ಮೊದಲು ವಿದ್ಯುತ್ ಸಚಿವಾಲಯದ ಒಂದು ಅಧಿಕೃತ ವೆಬ್ಸೈಟ್ pmkusum.mnre.gov.inಗೆ ಲಾಗಿನ್ ಮಾಡ್ಕೋಬೇಕು. ನಂತರ ನೀವು ಪೋರ್ಟಲ್ಗೆ ಲಾಗಿನ್ ಆದ ನಂತರ ನೀವು ಪೋರ್ಟಲ್ನಲ್ಲಿ ಒಂದು ಉಲ್ಲೇಖ ಸಂಖ್ಯೆಯನ್ನು ನೀಡಬೇಕಾಗತ್ತೆ. ಲಾಗಿನ್ ಆದ ನಂತರ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸುವ ಆಯ್ಕೆ ನಿಮಗೆ ಕಾಣಿಸುತ್ತದೆ. ನೀವು ಅದರ ಮೇಲೆ ಕ್ಲಿಕ್ ಮಾಡಬೇಕು. ಫಾರ್ಮನ್ನು ಸಂಪೂರ್ಣವಾಗಿ ಭರ್ತಿ ಮಾಡಿದ ನಂತರ ಎಲ್ಲ ಮಾಹಿತಿಯನ್ನು ಮತ್ತೊಮ್ಮೆ ಚೆಕ್ ಮಾಡ್ಕೊಂಬಿಟ್ಟು ನಂತರ ಸಲ್ಲಿಸಿ ಅನ್ನೋ ಒಂದು ಬಟನ್ ಇರುತ್ತೆ. ಸಲ್ಲಿಕೆ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿದ ನಂತರ ಬಳಕೆದಾರರ ID ಮತ್ತು ಪಾಸ್ವರ್ಡನ್ನು ರೈತರ ಮೊಬೈಲ್ ಸಂಖ್ಯೆಗೆ ಸೆಂಡ್ ಮಾಡಲಾಗುತ್ತೆ. ಬಳಕೆದಾರರ ID ಮತ್ತು ಪಾಸ್ವರ್ಡ್ ಮೂಲಕ ಕುಸುಮ ಯೋಜನೆಯಲ್ಲಿ ನಿಮ್ಮ ಮಾಹಿತಿಯನ್ನು ನೀವು ರಿನ್ಯೂವಲ್ ಮಾಡ್ಕೋಬೋದು ಅಥವಾ ನವೀಕರಿಸಬಹುದು. ಎಲ್ಲ ಮಾಹಿತಿಯನ್ನು ನವೀಕರಿಸಿದ ನಂತರ ಅಂತಿಮವನ್ನು ಸಲ್ಲಿಸಿ ಅಂದರೆ ಸಬ್ಮಿಟ್ ಬಟನನ್ನು ಕ್ಲಿಕ್ ಮಾಡಿದ ನಂತರ PM Kusum ಯೋಜನೆಯಲ್ಲಿ ನಿಮ್ಮ ಅರ್ಜಿ ಸಬ್ಮಿಟ್ ಆಗಿರುತ್ತೆ. ಸ್ನೇಹಿತರೆ, ಈ ಒಂದು ಮಾಹಿತಿ ಪ್ರಧಾನಮಂತ್ರಿ ಕುಸುಮ್ ಯೋಜನೆ ಅಂದರೆ ಸೋಲಾರ್ ಪಂಪ್ಸೆಟ್ ಯೋಜನೆ ಕುರಿತಾಗಿದ್ದು, ರೈತರಿಗೆ ಇದು ಅನುಕೂಲ ಆಗಲಿದೆ ಅಂತ ನಾನು ಭಾವಿಸ್ತೇನೆ. ಇದೇ ರೀತಿಯ ಒಂದು ಹೊಸ ಹೊಸ ವಿಡಿಯೋವನ್ನು ನೀವು ನೋಡಬೇಕು, ಮಾಹಿತಿಯನ್ನು ಪಡ್ಕೋಬೇಕು ಅಂತಂದರೆ ದಯವಿಟ್ಟು ನಮ್ಮ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೆ ಎಲ್ಲರಿಗೂ ಧನ್ಯವಾದಗಳು.